ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kauna. ನನ್ನ ಲೈಫಿನ ಹೊಸ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ ಮುಂದೆ ಮುಂಚಿನ ತರನೇ ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ.
ಚೈನಾ
ಚೈನಾಗ್ ಹೊರಡೋಕ್ಕಿಂತ ಮುಂಚೆ Mumbai ಗೆ ಹೋಗ್ಬೇಕಾಗಿತ್ತು ವೀಸಾ ಅಪ್ಲೈ ಮಾಡೋದಕ್ಕೆ.
ಹಾಗೆ
ಹಾಗೆ ನಮ್ಮಮ್ಮ ಜೊತೆ ಒಂದು ಮಿನಿ ವೆಕೇಶನ್ ಮಾಡಿದ ವ್ಲಾಗ್ ಇದು.
ಹೋಪ್ಫುಲಿ
ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಇವಾಗ sit back and enjoy.
<laughs> Web check in ಮಾಡಿದ್ದೀವಿ. ಹೋಗ್ಬಿಟ್ಟು ಬ್ಯಾಗೇಜ್ ಡ್ರಾಪ್ ಮಾಡಬೇಕಷ್ಟೆ. ನಮ್ಮಮ್ಮ ಬರ್ತಿದ್ದಾರೆ ಎಲಿವೇಟರ್ ಇಟ್ಬಿಟ್ಟು. <laughs> ಇವಾಗ ಸೆಕ್ಯೂರಿಟಿ ಚೆಕ್ ಆಯಿತು. ನಮ್ಮಮ್ಮ ನೀರು ಬಾಟಲ್ ತರಬೇಡ ಅಂದಿದ್ರು, ತಂದ್ಬಿಟ್ಟಿದ್ದಾರೆ. ಹೇಳ್ಬಾರ್ದಂತೆ ಅದು. ಅಮ್ಮ ಎಂದ ನೀ ಬೋರ್ಡಿಂಗ್ ಪಾಸ್ ಸುಪ್ಪಿ, ಆಧಾರ್ ಕಾರ್ಡ್ ಸುಪ್ಪಿ ಹೋಯ್ತು. ಬೋರ್ಡಿಂಗ್ ಎಲ್ಲ ಆಯಿತು. ಇವಾಗ ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಫ್ಲೈಟ್ ಬೋರ್ಡ್ ಮಾಡಿ ಆಯಿತು. ಫ್ಲೈಟ್ ಒಳಗಡೆ ಕುತ್ಕೊಂಡಿದ್ದೀವಿ. ಫಸ್ಟ್ ಟೈಮ್ ನಾನು ನಮ್ಮಮ್ಮ ಒಟ್ಟಿಗೆ ಫ್ಲೈಟಲ್ಲಿ ಬರ್ತಿರೋದು.
ನಮ್ಮಮ್ಮ ಜೊತೆ ಫಸ್ಟ್ ಟೈಮ್ ವೆಕೇಶನ್ಗೆ ಹೋಗಿದ್ದಿದ್ದು. ಮುಂಚೆ ಎಲ್ಲ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ವಿ, ಬಟ್ ಈ ಸತಿ ಬರೀ ನಾನು ನಮ್ಮಮ್ಮ ಅಷ್ಟೇ. ಟು ಬಿ ಹಾನೆಸ್ಟ್, ನನ್ಗೇನು ಅನಿಸ್ತು ಅಂದರೆ ನಾನು ನಮ್ಮಮ್ಮನ ನೋಡ್ಕೊತಾ ಇದ್ದೀನಿ ಅನ್ನೋ ಫೀಲ್ ಬಂತು. ಮುಂಚೆ ಚಿಕ್ಕವಳಿದ್ದಾಗ ನಮ್ಮಮ್ಮ ನನ್ನ ನೋಡ್ಕೊತಾ ಇದ್ರು ಎಲ್ಲಾದ್ರೂ ಟ್ರಿಪ್ಗೆ ಹೋದ್ರೆ, ಬಟ್ ಇವಾಗ ಅದು ಆಪೋಸಿಟ್ ಆಗಿದೆ.
ಈ Trip
ಟ್ರಿಪ್ಗೆ ಹೋಗಿದ್ಮೇಲೆ ಅರ್ಥ ಆಯಿತು ಟೈಮ್ ಎಷ್ಟು ಚೇಂಜ್ ಆಗಿದೆ, ನನ್ನ ಲೈಫ್ ಎಷ್ಟು ಬದಲಾಗಿದೆ ಅಂತ. ಇಷ್ಟು ದಿನ ಎಲ್ಲಾದ್ರೂ ಹೋದ್ರೆ ನಮ್ಮ ಅಣ್ಣ ಜವಾಬ್ದಾರಿ ತಗೊಂತಾ ಇದ್ದ, ಬಟ್ ಇವಾಗ ನಾನು ಜವಾಬ್ದಾರಿ ತಗೊಂತಾ ಇದ್ದೆ. ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು, ಈ ಪ್ರಾಪರ್ ಅಡಲ್ಟ್ ಆಗಿದ್ದೀನಿ ಅನ್ನೋ ಫೀಲ್ ಬಂತು.
ಫೀಲು ನಾನು ಏರ್ಪೋರ್ಟಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆದೆ. Because ಇಲ್ಲಿಂದ ಡೈರೆಕ್ಟಾಗಿ ವೀಸಾ ಸೆಂಟ್ರಿಗೆ ಹೋಗ್ಬಿಟ್ಟು ಆಮೇಲೆ ಹೋಟ್ಲಲ್ಲಿ ಚೆಕ್ ಇನ್ ಮಾಡಬೇಕು ಅಂತ. ಸೊ ಅದಕ್ಕೆ ಫುಲ್ ರೆಡಿ ಆಗಿಬಿಟ್ಟು ಸ್ವಲ್ಪ ಡೀಸೆಂಟಾಗಿರೋ ಬಟ್ಟೆ ಹಾಕ್ಕೊಂಡು ವೀಸಾ ಸೆಂಟ್ರಿಗೆ ಹೋಗ್ತಾ ಇದ್ದೀನಿ.
ನೀವೇನಾದರೂ Mumbai ಗೆ ಹೋದರೆ ದಯವಿಟ್ಟು ಈ ಅಟೋಸ್ ಮತ್ತು ಟ್ಯಾಕ್ಸೀಸ್ನ ಅವಾಯ್ಡ್ ಮಾಡಿ, ಓಲಾ ಊಬರ್ನ ಯೂಸ್ ಮಾಡಿ.
ಸಾಕು.
ಸಾಕಷ್ಟು ಜನ ನೀವೇನಾದರೂ ಲೋಕಲ್ ಅವರು ಅಲ್ಲ ಅಂದರೆ ನಿಮ್ಮನ್ನು ಸ್ಕ್ಯಾಮ್ ಮಾಡ್ತಾರೆ. ಅದಕ್ಕೆ
ಮಫತ್ಲಾಲ್ ಸೆಂಟರ್ ಅಂದರೆ ಅದೇ, ಅಲ್ಲಿ ಕಾಣಿಸ್ತಿದೆ ಅಲ್ಲ ಬೋರ್ಡು ಅದು. ಆ್ಯಂಡ್ ಅಲ್ಲಿ ನಮ್ಮಮ್ಮಗೆ ನಿಂತ್ಕೊಳಕ್ಕೆ ಜಾಗ ಇಲ್ಲ ಅಂತ ಇಲ್ಲಿ ಯಾವುದೋ ಬ್ರೇಕ್ಫಾಸ್ಟ್ ಸೆಂಟ್ರಿಗೆ ಬಂದ್ವಿ. ನಮ್ಮಮ್ಮ ತಿಂತಾ ಇದ್ದಾರೆ ಆ್ಯಂಡ್ ನಾನು ನನ್ನ ಡಾಕ್ಯುಮೆಂಟ್ಸ್ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಅರೇಂಜ್ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ವೀಸಾಕ್ಕೆ ಟೋಕನ್ ತೊಗೊಂಡು ಒಳಗಡೆ ಹೋಗಬೇಕು. ಇವಾಗ Mumbai ಯಲ್ಲಿ ಪಾಮ್ ಬ್ರೀಸ್ ಹೋಟೆಲ್ ಅನ್ನೋದಕ್ಕೆ ಬಂದಿದ್ದೀನಿ. Mumbai ಗೆ ಬಂದಿದ ತಕ್ಷಣ ಇಲ್ಲಿ ಎಂಟ್ರಾಗಿ, ಅಂದರೆ ಏರ್ಪೋರ್ಟಲ್ಲಿ ಇಳಿದ್ಬಿಟ್ಟು ಆಟೋಯಿಂದ ಹಿಡಿದು ಇವಾಗಿನವರೆಗೂ ಎಲ್ಲರೂ ಸ್ಕ್ಯಾಮ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಹಿಂಗೆ ಪಿಚ್ಕೊನ್ನಿ, ನಮ್ಮಮ್ಮ ಸೈಲೆಂಟಾಗಿರೋರು ಕೇಳಿಸ್ಕೊತಾರೆ ಅಂತಂದರೆ ಪರವಾಗಿಲ್ಲ ಕೇಳಿಸ್ಕೊಳ್ಳಿ. ಸ್ಕ್ಯಾಮರ್ಸ್ನ ಸ್ಕ್ಯಾಮರ್ಸ್ ಅಂದರೆ ಇನ್ನೇ ನಮ್ಮ ದೇವ್ರ ಅನ್ನೋಕ್ಕಾಗುತ್ತಾ? ಏನಂತ ಡೀಟೇಲ್ಡಾಗಿ ಹೇಳ್ತಾ ಇದ್ದೀನಿ. ಇವಾಗ ಯಾವುದೋ ಒಂದು ಡಬ್ಬ ರೂಮ್ ಕೊಟ್ಟಿದ್ದಾರೆ. ಈ ಡಬ್ಬ ರೂಮಲ್ಲಿ ನಿಂತ್ಕೊಂಡು ನನಗೆ ವಾಸನೆನೂ ಒಂದು ಕಿಟಕಿ ಇಲ್ಲ, ಉಸಿರಾಡೋಕ್ಕಾಗ್ತಿಲ್ಲ, ವಾಸನೆ ನನಗೆ ಇರೋಕ್ಕಾಗ್ತಿಲ್ಲ, ಬಾತ್ರೂಮ್ ವಾಸನೆ. ಆ್ಯಂಡ್ ಇಲ್ಲಿ ನಾನು ನಿಂತ್ಕೊಂಡು ಏನೋ ನಿಮ್ಮ ಹತ್ರ ಫ್ರಸ್ಟ್ರೇಷನ್ನ ತೆಗಿತಾ ಇದ್ದೀನಿ. Because ನಮ್ಮಮ್ಮ ಇದ್ಕೊಂಡು ಸುಮ್ಮನಿರು ಸುಮ್ಮನಿರು ಯಾವುದೋ ಒಂದು ಅಡ್ಜಸ್ಟ್ ಮಾಡ್ಕೊಳ ಅಂತಾರೆ. ನಾನು ಕಟ್ಟಿದ ದುಡ್ಡಿಗೆ ನಾನು ಯಾಕೆ ಅಡ್ಜಸ್ಟ್ ಮಾಡ್ಕೋಬೇಕು? ನಾನು ಬುಕ್ ಮಾಡಿದ ರೂಮೇ ಒಂದು, ಇವ್ರು ಕೊಟ್ಟಿರೋ ರೂಮೇ ಒಂದು. ನಮ್ಮಮ್ಮ ಥರ ನಾನಂತೂ ಅಡ್ಜಸ್ಟ್ ಆಗೋಳಲ್ಲ. ನಾನು ಸೆಲೆಕ್ಟ್ ಮಾಡಿದ ರೂಮಲ್ಲಿ ಕೆಟಲು, ಹೇರ್ ಡ್ರೈಯರು, ಮತ್ತು ಸಿ ವ್ಯೂ, ಸಿಟಿ ವ್ಯೂ ಯಾವುದೋ ಒಂದು ವ್ಯೂ, ಮತ್ತು ದೊಡ್ಡ ಬೆಡ್ಡು, ಏರ್ ಕಂಡೀಷ್ನಿಂಗ್, ಏನೋ ವಾಕ್ ಇನ್ ಮಿರರ್ ಇತ್ತು, ಏನೋ ಕಬರ್ಡ್ ಇತ್ತು, ಎಲ್ಲ ಇತ್ತು. ಬಟ್ ಈ ರೂಮಲ್ಲಿ ಗಬ್ಬು ಗಲೀಜು ರೂಮಲ್ಲಿ ನೀವೇ ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಎಂಥ ರೂಮ್ ಕೊಟ್ಟಿದ್ದಾರೆ. ನಾನು ಬುಕ್ ಮಾಡಿದ ರೂಮು ಫೋಟೋಸು ನಾನು ರೆಫರೆನ್ಸ್ಗೆ ಹಾಕ್ತೀನಿ. ಇಲ್ಲಿ ನೋಡಿ, ಇಷ್ಟೇ, ಒಂದು ಕಿಟಕಿ ಇಲ್ಲ, ಏನೂ ಇಲ್ಲ, ಬೆಡ್ಡು, ಗೋಡೆ, ಬಾತ್ರೂಮು. ಇದ್ಯಾವುದೋ ಓಪನ್ ಕಬರ್ಡ್ ಇದನ್ನು ಕೊಟ್ಟಿದ್ದಾರೆ. ಇವಾಗ ಇವರು ಮತ್ತೆ ಇನ್ನೊಂದು ರೂಮ್ ಯಾವುದೋ ತೋರಿಸಿದ್ದಾರೆ. ಅದಕ್ಕೆ ಏನೋ ಬಾಲ್ಕನಿ ಇದೆ ಅಂತೆ, ಸಿ ವ್ಯೂ ಇದೆ ಅಂತೆ, ಏನೋ ಅದೂ ಅಷ್ಟೇ. ಅದರಲ್ಲೂ ಏನೂ ಫೆಸಿಲಿಟೀಸ್ ಇಲ್ಲ. ಇದರಿಂದ ಅದು ಸ್ವಲ್ಪ ಬೆಳಕಿದೆ because ಅದ್ರಲ್ಲಿ ಮಿರರ್ಸ್ ಇದೆ ಅಷ್ಟೇ. I mean ಕಿಟಕಿಗಳಿದೆ ಅಷ್ಟೇ. ಅದಕ್ಕೋಸ್ಕರ ಖುಷಿ ಪಡಬೇಕು, ಅಟ್ಲೀಸ್ಟ್ ಈ ಡಬ್ಬ ರೂಮ್ಗಿಂತ ಅದೊಂದು ಚೆನ್ನಾಗಿರೋ ರೂಮ್ ಕೊಟ್ಟಿದ್ದಾರೆ ಅಂತ. ಸ್ವಲ್ಪ ಹೊತ್ತು ಎದ್ದು ಮಲ್ಕೊಂಡು ರೆಸ್ಟ್ ಮಾಡಿದ್ಮೇಲೆ ಇವಾಗ ನಾವು ಸ್ನಾನ ಮಾಡಿ ಇವಾಗ ಶ್ರೀ ಸಿದ್ಧಿವಿನಾಯಕ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಇಲ್ಲಿಂದ ಟ್ಯಾಕ್ಸಿ ತೊಗೊಂಡ್ರೆ ಒಂದು 40 ನಿಮಿಷ, ಟ್ರಾಫಿಕ್ ಇಲ್ದಿರ ಇದ್ರೆ. ಬಟ್ ಹೇಗಿರುತ್ತಂತ ಗೊತ್ತಿಲ್ಲ. ಹೇಗೆ ಕಾಣಿಸ್ತಾ ಇದೀವಿ ನಾವು ನಮ್ಮಮ್ಮ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮಮ್ಮಗೆ ಸ್ವಲ್ಪ ಬ್ಲಷ್ ಆಗ್ತೆ ಮತ್ತು ಸ್ವಲ್ಪ ಲಿಪ್ಸ್ಟಿಕ್ ಆಗ್ತೆ.
ಏಯ್ ಅಯ್ಯ.
ದಾಂಟ್ಲೆ ಮುಂದೆ ನಾಚಿಕೆ, ನಮ್ಮಮ್ಮಂಗೆ ನಾಚಿಕೆ. ಸೊ ಇವಾಗ ಹೊರಡ್ತಿದ್ದೀವಿ, ಯಾವುದೇ ತಡ ಮಾಡ್ತೀರಾ, ಬನ್ನಿ ಹೋಗೋಣ. 100 ವರ್ಷದ ಬಿಲ್ಡಿಂಗ್ ಅಲ್ವಾ, 100 ವರ್ಷದ ಲಿಫ್ಟು. ಈ ಟೈಟಾನಿಕಲ್ಲಿ ಲಿಫ್ಟ್ ಬರುತ್ತಲ್ವಾ, ಅದೇ ಥರನೇ ಇದೆ ನೋಡಿ, ತೋರಿಸ್ತೀನಿ. ಫಸ್ಟು ಒಳಗಡೆದು ಹಾಕಬೇಕು, ಆಮೇಲೆ ಇನ್ನೊಂದು ಹಾಕಬೇಕು, ಲಿಫ್ಟ್ ಫ್ಲೋರ್ ಒತ್ತಬೇಕು, ಮತ್ತು ಹೋಗುತ್ತೆ. ನೋಡಿ ಎಷ್ಟು ನಿಧಾನವಾಗಿ ಹೋಗ್ತಿದೆ ಅಂತ. ಓಪನ್ ಲಿಫ್ಟು ಎಲ್ಲ ಕಾಣಿಸುತ್ತೆ. ಟೈಟಾನಿಕಲ್ಲಿ ಇದೆ ಅಲ್ವಾ, ಸೇಮ್ ಲಿಫ್ಟು. ಮೇಲೆ ಅಂತ ನೋಡ್ಬೇಕಂತೆ. ನೋಡಿ, ಇದೊಂದು ಫ್ಲೋರ್ ಬಂತು. ಫ್ಲೋರ್ ಬರೋದೆಲ್ಲ ಕಾಣಿಸುತ್ತೆ ಹಳೆ ಲಿಫ್ಟಲ್ಲಿ.
ನಮ್ಮ ಬೆಂಗಳೂರಲ್ಲಿ ಆಟೋ ಮತ್ತು ಕ್ಯಾಬು ಎಷ್ಟು ಬೇಗ ಬುಕ್ ಆಗುತ್ತೆ, ಬಟ್ ಇಲ್ಲಿ ನನಗೆ ಕಾದು ಕಾದು ಸಾಕಾಗಿ ನಾನು ಲೋಕಲ್ ಟ್ಯಾಕ್ಸಿ ತೊಗೊಬೇಕಾಗಿತ್ತು. Anyways, something better than nothing ಅಲ್ವಾ?
ಮೇಲೆ ಸಮುದ್ರ ಅಂತೆ.
ಸಮುದ್ರದ ಕೆಳಗಡೆ ಹೋಗ್ತಾ ಇದೀವಿ.
ಅವೆಲ್ಲ
ಅದು ಅಂಬಾನಿದು ಮನೆ ಅಂತೆ. ಆಂಟಿಲ್ಲ
अरे हाँ ना बोलो ना, दिखा नहीं दिखा।
ದೇಖಾ ದೇಖಾ ಸುಡ್ಮಾ కనిపించినా ಸುಡಿ ఇదింట్లో సుడిరా అది.
ಯಾವ್ದ? ಅದಾ?
ನೋಡಿ ಅಂಬಾನಿ ಮನೆ
ಎಟ್ಲನ್ ಸುಡ.
ಆಂಟಿಲ್ಲ. ಝೂಮ್ ಆಗ್ಬಿಟ್ಟು ತೋರಿಸ್ತೀನಿ ನೋಡಿ. ಅವ್ರ ಮನೆ ಒಳಗಡೆ ಯಾರ್ಯಾರು ಇದಾರೆ ಅಂತಾನು ಕಾಣಿಸ್ತಾ ಇದೆ ನನ್ನ ಫೋನಿಂದ.
ಆ್ಯಂಡ್ ಇದು ರೇಮಂಡ್ ಕಂಪ್ನಿ ಇದೆ ಅಲ್ಲ, ರೇಮಂಡ್ ಕಂಪ್ನಿ ಅವ್ರದ್ದು ಓನರ್ದು ಮನೆ ಅಂತೆ ಇದು.
सब उसी का कंपनी।
ನೋಡಿ, ರೇಮಂಡ್ ಅಂತ ಬೋರ್ಡ್ ಹಾಕೊಂಡಿದ್ದಾರೆ.
मम्मी को अपने भाषा में समझाओ।
ಹಾ, ವೈತು ಅಂಬಾನಿ కూతురింటి దగ్గరకు పోతా ఉంటాము.
आ गया। अरे ये नहीं है, ये।
ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ, ಇಲ್ಲಿಗೆ ಇವಾಗ ಹೋಗ್ತಿರೋದು. ಮತ್ತೆ ಇನ್ನೊಂದೇನ್ ಗೊತ್ತಾ, ಈ ತರ ಲೋಕಲ್ ಟ್ಯಾಕ್ಸಿ 1 1 ಕಿಲೋಮೀಟರ್ ಆದ್ರೆ ಪರವಾಗಿಲ್ಲ, ಆದ್ರೆ ದೂರ ದೂರ ಆದ್ರೆ ಟ್ಯಾಕ್ಸಿ ತಗೋಬೇಡಿ. ಮೋರ್ಯಾ ಮೋರ್ಯಾ. ಇದು ಮೇನ್ ದೇವ್ರು ಇದಲ್ಲ, ಅಲ್ಲಿ ಟಿವಿಯಲ್ಲಿ ಕಾಣಿಸ್ತಿದೆ ಅಲ್ಲ, ಅದು ಮೇನ್ ದೇವ್ರು. ನಾನು ಇವತ್ತು ಸಂಕಷ್ಟ ಚತುರ್ಥಿಗೆ ಉಪವಾಸ ಮಾಡಿದ್ದೀನಿ, ಅದಕ್ಕೆ ಇದು ಪೂಜಾ ಸಾಮಗ್ರಿ ತಗೊಳಕ್ ಆಗೋಲ್ಲ ಮನೆಯಿಂದ ಅಂತ ನಾನು ಹೊರಗಡೆಯಿಂದನೇ ಪೂಜಾ ಸಾಮಗ್ರಿ ತಗೋಬಿಟ್ಟೆ. ಗೆರ್ಕೆ ಸೊಪ್ಪು, ಗೆರ್ಕೆ ಹುಲ್ಲು, ಹೂವು ಮತ್ತೆ ಇನ್ನ ಏನೋ ಇದೆ ಇಲ್ಲಿ, ತೆಗ್ದು ನೋಡಿಲ್ಲ ದೇವರಿಗೆ. ಇವಾಗ ಶ್ರೀ ಸಿದ್ಧಿವಿನಾಯಕ ಟೆಂಪಲ್ ಅಲ್ಲಿ ದರ್ಶನ ಎರಡೆರಡು ಸರಿ ಮುಗಿಸ್ಕೊಂಡು ಮಹಾಲಕ್ಷ್ಮಿ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಅಂಡ್ ದರ್ಶನ ಹತ್ರ ಆಗಿಲ್ಲ ದರ್ಶನ, ಬಟ್ ಏನ್ ಹೇಳೋದು, ದೂರದಿಂದ ದರ್ಶನ ಆಯ್ತು ಎರಡೆರಡು ಸರಿ. ಏನೋ ಒಂದು ನೋಡ್ದೆ ಅಲ್ವಾ ದೇವ್ರನ್ನ, ನಂಗೆ ಅಷ್ಟೇ ಸಮಾಧಾನ ಆಯ್ತು ಅಷ್ಟೇ. ಅಂಡ್ ಇವಾಗ ಇಲ್ಲಿ ಹೆಂಗೆ ರಶ್ ಇರುತ್ತಂತ ಗೊತ್ತಿಲ್ಲ. ಸಂಕಷ್ಟ ಚತುರ್ಥಿ ಇಲ್ಲ ಅಂದಿದ್ರು ಕೂಡ ಇಷ್ಟೇ ರಶ್ ಇತ್ತಂತೆ, ಬಟ್ ಬೇಗ ಲೈನ್ ಮೂವ್ ಆಗ್ತಿತ್ತಂತೆ, ಅಷ್ಟೇ ಡಿಫ್ರೆನ್ಸು. ಬಟ್ ಅಟ್ಲೀಸ್ಟ್ ದೇವ್ರನ್ನ ನೋಡ್ದೆ ಅಲ್ವಾ, ಸ್ವಲ್ಪ ಸಮಾಧಾನ ಆಯ್ತು ನನಗೆ. ಫೋಟೋಸ್ ತೆಗಿಯೋಕ್ ಬಿಡ್ಲಿಲ್ಲ, ಫೋಟೋಸ್ ಮತ್ತೆ ವಿಡಿಯೋಸ್ ತೆಗಿಯೋಕ್ ಬಿಡ್ಲಿಲ್ಲ, ಅದಕ್ಕೆ ನಾನು ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನಮ್ಮಮ್ಮ ಆವಾಗಲೂ ಒಂದು ಫೋಟೋ ಅದು ಟಿವಿಯಲ್ಲಿ ತೆಕ್ಕೊಂಡ್ರು, ಅಲ್ಲಿ ಡಿಸ್ಪ್ಲೇ ಹಾಕಿರ್ತಾರಲ್ಲ ಟಿವಿಗೆ, ಅದರಿಂದ ತೆಕ್ಕೊಂಡಿದ್ದು ನಮ್ಮಮ್ಮ. ಇದು ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಅಲ್ಲಿ ಒಳಗಡೆಯಿಂದ ಬಂದ್ವಿ, ಬಟ್ ಇಲ್ಲಿಂದ ಬಂದ್ಬಿಟ್ಟು ಹೀಗೆ ಹೋಗ್ಬೇಕು ಅಂತೆ. ಪ್ರಾಬಬ್ಲಿ ಇಲ್ಲೇ ಅನ್ಕೊಂತೀನಿ. ಇಲ್ಲ, ಇಲ್ಲಿ ಸಾಧು ಬೇಲಾ ಆಶ್ರಮ ಅಂತೇನೋ ಇದೆ. ಇದು ಕೃಷ್ಣ ದೇವಸ್ಥಾನ ಇರ್ಬೇಕು, ಈ ಕಡೆ ಮಹಾಲಕ್ಷ್ಮಿ ದೇವಸ್ಥಾನ ಇರ್ಬೇಕು. ನೋಡೋಣ, ಹಿಂಗ್ ಹೆಂಗ್ ಹೋಗ್ಬೇಕೋ ಗೊತ್ತಿಲ್ಲ, ಕೇಳೋಣ ಯಾರನ್ನಾದ್ರೂ. ಇಲ್ಲಿ ಶ್ರೀ ಮಹಾಲಕ್ಷ್ಮಿ ಚೌಕ್ ಅಂತ ಬರ್ದಿದ್ದಾರೆ ನೋಡಿ. ಇಲ್ಲಿಂದ ಹಿಂಗ್ ಹೋಗ್ಬೇಕಂತೆ, ಸೀದಾ ಹೋಗ್ಬೇಕು ಅಂತ. ಸೈಡ್ ಕ್ರಾ ಅಲ್ಲಿ ಕಾಣಿಸಿದ ಗೋಪುರ ಅದೇ ಅನ್ಕೊಂತೀನಿ ದೇವಸ್ಥಾನ. ಇಲ್ಲಿ ಗೋಪುರ, ದೇವಿ ದೇವಸ್ಥಾನಕ್ಕೆ ಇವಾಗ ಎಂಟರ್ ಆದ್ವಿ. ಇಲ್ಲಿ ಕೂಡ ಸೆಕ್ಯೂರಿಟಿ ಚೆಕ್ ಇದೆ ನೋಡಿ. ಇದೇ ಮಹಾಲಕ್ಷ್ಮಿ ಮಂದಿರ. ಸೊ ಇವಾಗ ನಾವ್ ಇಲ್ಲಿಂದನೇ ಇವಾಗ ಬಂದಿದ್ದು ಟ್ಯಾಕ್ಸಿ ಹಿಡ್ಕೊಂಡು. ಅಂಡ್ ರೇಮಂಡ್ ಬಿಲ್ಡಿಂಗ್ ನೋಡಿ ರಾತ್ರಿ ಹೊತ್ತು ಹೆಂಗ್ ಕಾಣಿಸ್ತಿದೆ ಅಂತ, ಚೆನ್ನಾಗ್ ಕಾಣಿಸ್ತಿದೆ ನೋಡಿ. ಇದೇ ಮರೀನ್ ಡ್ರೈವ್. ನಾವು ನಾರಿಮನ್ ಪಾಯಿಂಟ್ ಅಲ್ಲಿ ಕುತ್ಕೊಂಡು ಮರೀನ್ ಡ್ರೈವ್ ನೈಟ್ ವ್ಯೂನ ಎಂಜಾಯ್ ಮಾಡ್ತಾ ಇದೀವಿ.
ಆ ಕಡೆ ಇವಾಗ ಡ್ರೈವ್ ಮಾಡ್ಕೊಂಡು ಬಂದ್ವಲ್ಲ, ಎಲ್ಲ ಬಿಲ್ಡಿಂಗ್ಸ್ ಅದೇ ಕಾಣಿಸೋದು. ನಾನು ಒಂದ್ಸರಿ ಝೂಮ್ ಹಾಕ್ತೀನಿ, ಅಷ್ಟೊಂದು ಕಾಣಿಸ್ತಿಲ್ಲ, ಬಟ್ ಫೋಟೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ ನನ್ನ ಫೋಟೋದಲ್ಲಿ. ನಾನು ನಮ್ಮಮ್ಮ ಮರೀನ್ ಡ್ರೈವಲ್ಲಿ ಕುತ್ಕೊಂಡು ಬನ್ ತಿಂತಾ ಇದೀವಿ. ನಮ್ಮ ಅಣ್ಣ ಆನೆಕಲ್ಲಿಂದ ತಂದಿದ್ ಬನ್ನು, ಖಾರ ಬನ್ ಅಂತೆ, ಖಾರ ಬನ್. ಇವಾಗ ಮರೀನ್ ಡ್ರೈವ್ ಆಯಿತು, ಇಬ್ರು ಇದು ಮುಗಿಸ್ಕೊಂಡು ಗೇಟ್ ವೇ ಆಫ್ ಇಂಡಿಯಾಗೆ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು 10 ನಿಮಿಷ ಏನೋ ಅಷ್ಟೇ. ಈ ಇಂಡಿಯಾ ಗೇಟ್ ಏನೇನೂ ಇಲ್ಲ, ಸುಮ್ಮನೆ ಹೆಸರು ಕಟ್ಟರೋ ಇಂಡಿಯಾ ಗೇಟು. ಇದನ್ನ ನೋಡೋಕೆ ಅಷ್ಟು ಜನ ಬರ್ತಾರೆ. ಇದ್ರ ಪಕ್ಕದಲ್ಲಿ ತಾಜ್ ಹೋಟೆಲ್ ಇದಾದ್ರೂ ಸುಂದರವಾಗಿದೆ. ಇದು ನೋಡಿ, ಬೂತ್ ಬಂಗ್ಲೆ ಥರ ಇದೆ. ಇಲ್ಲಿನ ನೈಟ್ ಲೈಫು ಸೇಮ್ ನಮ್ಮ ಬೆಂಗಳೂರಿನ ನೈಟ್ ಲೈಫ್ ಥರನೇ ಇದೆ. I mean ಜಾಸ್ತಿ ಜನ ಕಂಪೇರ್ ಮಾಡಿದ್ರೆ ಬರೀ ಗಂಡು ಮಕ್ಳಿದ್ದಾರೆ, ಹೆಣ್ಮಕ್ಳು ಸ್ವಲ್ಪ ಕಮ್ಮಿ. ಸ್ವಿಗ್ಗಿಯಿಂದ ನಾನು ಮೀಲ್ಸ್ ಆರ್ಡರ್ ಮಾಡಿದೆ. ನಮ್ಮ ಅಮ್ಮಗೂ ನನಗೂ ಸೇಮ್ ಮೀಲ್ಸ್. ಇಲ್ಲಿ ಇದರಲ್ಲಿ ಕಾಣಿಸ್ತಿದೆ ಚೆನ್ನಾಗಿ ನೋಡಿ. ಪೂರಿ, ಅನ್ನ, ಇದು ಹಪ್ಳ, ಪಾಯಸ, ಅದೇನೋ ಇದೇನೋ ಗೊತ್ತಿಲ್ಲ, ಚಟ್ನಿ ಥರ ಇದೆ ಇದು. ಆಮೇಲೆ ಇದೊಂದೇನೋ ಸಾಂಬಾರ್, ಇಲ್ಲಿ ಚನ್ನ ಮಸಾಲ ಥರ ಇದೆ, ಇದು ರಾಯ್ತಾ ಅಷ್ಟೇ. ಕೊಂಡು ಇವಾಗ ನಾವು ಒಂದು ಮೂವಿ ನೋಡಿಕೊಂಡು ಊಟ ಮಾಡ್ತೀವಿ.
ಮಾಡ್ಕೋಬೇಡ ಚಿನ್ನ, ನನ್ನ ಮಾತು ಕೇಳು.
ಯಾವುದಿದು? ಯಾರಿಗೂ ಹೇಳ್ಬೇಡಿ ಕಲ, ಯಾರಿಗೂ ಹೇಳ್ಬೇಡಿ. ಅನಂತ್ ನಾಗ್ದು ಮೂವಿ ಯಾಕೋ ನೋಡಬೇಕು ಅಂತ ಅನಿಸ್ತು, ಅದಕ್ಕೆ ನೋಡ್ತಾ ಇದ್ದೀನಿ.
ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಕಣೆ. ಇಲ್ಲೇ ಇಷ್ಟು ಉಗ್ತಾ ಅಂದ್ರೆ ಇನ್ ಆಫೀಸಲ್ಲಿ ಎಷ್ಟು?
Welcome to day 2 of Mumbai with ನಮ್ಮಮ್ಮ ಜೊತೆ ಸೀರೀಸ್. ಇವತ್ತು ಹೋಟೆಲ್ ಚೆಕ್ಔಟ್ ಮಾಡಿಬಿಟ್ಟು ನಮ್ಮ ಅತ್ತಿಗೆಯವರ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕ್ಯಾಬಲ್ಲಿ some 1 hour drive, 1.5 hour. ಇವಾಗ ಫೈನಲಿ ನಮ್ಮ ಅತ್ತಿಗೆ ಅಕ್ಕನ ಮನೆಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ, ಆ್ಯಂಡ್ ಇಲ್ಲಿ ನಮ್ಮ ಅಮ್ಮ. ಇಲ್ಲಿ ದೀದಿ ನಮಗೆ ಊಟ ಆರ್ಡರ್ ಮಾಡಿದ್ದಾರೆ. ಆಗ ದೀದಿ ಮನೆಯಿಂದ ಹತ್ರದಲ್ಲಿರೋ ಜೂಹು ಬೀಚ್ ಮತ್ತೆ ಅದ್ರ ಪಕ್ಕದಲ್ಲಿರೋ ಸಿಲ್ವರ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಪಾರ್ಟ್ನ ನೀವು ನೋಡಿದ್ರೆ ನಿಮಗೆ Mumbai ನೋಡ್ದಂಗೆ ಅನ್ಸಲ್ಲ ನೋಡಿ. ಇದು ಯಾವುದೋ ಈ ಔಟ್ಸ್ಕರ್ಟ್ಸ್ ಅಲ್ಲಿ, ನಮ್ಮ ಕರ್ನಾಟಕದಲ್ಲಿ ಔಟ್ಸ್ಕರ್ಟ್ಸ್ ಅಲ್ಲಿ ಇರುತ್ತಲ್ಲ ಆ ಥರನೇ ಇದೆ ಇದು. ಒಂದು ಲೈಕ್ ಈ ಕಾರ್ಡ್ನ ಪಾಸ್ ಮಾಡಿಬಿಟ್ಟು ಹೋಗ್ಬೇಕಾಗುತ್ತೆ ನಮ್ಮ ಅಕ್ಕ ಮನೆಗೆ. ಬಂದಿದ್ದೀವಿ ಸಿಲ್ವರ್ ಬೀಚ್ಗೆ. ಇಲ್ಲಿ ನೋಡಿ, ಸಿಲ್ವರ್ ಬೀಚಲ್ಲಿ ಆಕ್ಚುಲಿ ಯಾರು ಇಲ್ಲ, ಅಂದ್ರೆ ಆ ಕಡೆ ಜನರಿದ್ದಾರೆ, ಬಟ್ ಈ ಕಡೆ ಯಾರು ಇಲ್ಲ. ಸೊ ಇದೊಂಥರ ಪ್ರೈವೇಟ್ ಬೀಚ್ ತರ ಆಗೋಯ್ತು. ಬಟ್ ಆದ್ರೂ ಗಲೀಜ್ ಗಲೀಜ್ ಅಲ್ಲೂ ಇಲ್ಲೂ ಹಾಕಿದ್ದಾರೆ. ನಮ್ಮ ಇಂಡಿಯನ್ಸ್ ಗೊತ್ತಲ್ವಾ, ಕೆಲವ್ರ ಬಗ್ಗೆ ಸಿವಿಕ್ ಸೆನ್ಸ್ ಇರೋರು ಕಮ್ಮಿ ಇರೋರಿಗೆ ಈ ತರ ಹಾಕ್ಬಿಡ್ತಾರೆ. ಬಟ್ ಈ ಬೀಚ್ ತುಂಬಾ ಸುಂದರವಾಗಿದೆ ನೋಡಿ. ಇಲ್ಲಿ ನಮ್ಮಮ್ಮ ಫೋಟೋಸ್ ತಗೊಂತಿದ್ದಾರೆ, ಇಲ್ಲಿ ನಮ್ಮ ದೀದಿ ಇದ್ದಾರೆ, ಇಲ್ಲಿ ಬೀಚ್ ಇದೆ. ನಂಗೆ ಬೀಚ್ ಅಂದ್ರೆ ತುಂಬಾ ತುಂಬಾ ಇಷ್ಟ.
I am an ocean girl. ನನಗೆ ಸಮುದ್ರ ಅಂದರೆ ತುಂಬಾ ಇಷ್ಟ. ನಾನು ದಿನಾ ಬೇಕಂದರೆ ಸಮುದ್ರದಲ್ಲಿ ಆಡೋಕೆ ಹೋಗ್ತೀನಿ.
ಬಟ್
ಸ್ಯಾಡ್ಲಿ ನಮ್ಮ ಬೆಂಗಳೂರು ಸುತ್ತಮುತ್ತ ಯಾವ ಸಮುದ್ರನೂ ಇಲ್ಲ. ಹೋದರೆ ಒಂದು ದಿನ ಬೇಕು ಹೋಗೋದಕ್ಕೆ.
ಇವಾಗ ನಾವು ಸಿಲ್ವರ್ ಬೀಚ್ ಇಂದ 2 ಕಿಲೋಮೀಟರ್ಸ್ ಅಲ್ಲೇ ಜೂಹು ಬೀಚ್ ಇರೋದು. ಸೊ ಜೂಹು ಬೀಚ್ ಹತ್ರ ಹೋಗ್ತಾ ಇದೀವಿ. ಅಂಡ್ ಜೂಹು ಬೀಚ್ ಅಲ್ಲಿ ಲಾಸ್ಟ್ ಟೈಮ್ ಬಂದಾಗನು ಸ್ಟ್ರೀಟ್ ಫುಡ್ ನಾನು ತಿಂದಿದ್ದೆ, ತುಂಬಾನೇ ಚೆನ್ನಾಗಿತ್ತು ಅಲ್ಲಿ. ನೀನ್ ವಡಾಪಾವ್ ತಿಂದಿದ್ಯಾ? ತಿಂದಿಲ್ವಾ? ಅದೇ ಬನ್ ಒಳಗಡೆ ಒಂದು ಬೋಂಡ ಇಟ್ ಕೊಡ್ತಾರಲ್ಲ, ಅದೇ ವಡಾಪಾವ್. ತಿಂದಿದ್ಯಾ? ನಮ್ಮಮ್ಮ ಫಸ್ಟ್ ಟೈಮ್ ವಡಾಪಾವ್ನ ಟ್ರೈ ಮಾಡ್ತಾರೆ. ನೋಡಿ ಜನರೇ, ಇದೇ ಜೂಹು ಬೀಚ್. ಎಷ್ಟು ಜನರಿದೆ ಅಂತ ನೋಡಿ. So what is this? ಚಟ್ಪಟ?
चना जोर गरम।
ಹಾ, ಚನ್ನ ಜೋರ್ ಗರಂ. ಓಕೆ,
सब।
ಏನೋ ಟ್ರೈ ಮಾಡೋಣ ಇರಿ ಏನು ಅಂತ. ಆಕ್ಚುಲಿ ಇದು ನಾನು Commercial Street also we get this, right? ಹಾ, ಕಮರ್ಷಿಯಲ್ ಸ್ಟ್ರೀಟಲ್ಲಿ ಇದೊಂದ್ಸರಿ ತಿಂದಿದ್ದು ನೆನಪು, ಬಟ್ ಅದ್ರಲ್ಲಿ ಹೆಸರು ನಂಗೆ ಗೊತ್ತಿರಲಿಲ್ಲ ಏನಂತ. ನಾವು ತಿನ್ನೋಕೆ ಸ್ಟಾರ್ಟ್ ಮಾಡ್ಕೊಂಡ್ವು ಎಲ್ಲೋ ಮಳೆ ಶುರು ಹಚ್ಕೊಂಡ್ಬಿಡ್ತು. ನನ್ನ ಕೈಯಲ್ಲಿ ಇದಿನ್ನು ಹಂಗೆ ಇದೆ, ತಿನ್ನೋಕ್ಕಾಗಲ್ಲ. ನನ್ನ ಫೋನ್ ಒಳಗಡೆ ಇಡಬೇಕು. ಇಲ್ಲಿ ನೋಡಿ ನೋಡಿ, ಹತ್ರ ಬಂದಷ್ಟು ಎಷ್ಟು ಜನ ಆಗ್ತಿದ್ದಾರೆ ಅಂತ. ಇವಾಗ ತಾನೇ ಮಳೆ ಬಿತ್ತಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಪ್ರಾಬಬ್ಲಿ ಇದು ಈ ಬೀಚಲ್ಲಿ ಇರೋದೇ ಹಿಂಗೆ ರಶ್ಶು. ಇಲ್ಲಿರೋ ಲೋಕಲೈಟ್ಸ್ ಕೂಡ ಇಲ್ಲೇ ಬರ್ತಾರೆ ಡೈಲಿ. ನಮ್ಮ ಏರಿಯಲ್ಲಿ ಒಂದು ಕಾಗೆ ಇಲ್ಲ, ಇಲ್ಲಿ ನೋಡಿ ಎಷ್ಟು ಕಾಗೆ ಇದೆ ಅಂತ. ಹೇಗಿದೆ ಅಂತ ಬೀಚ್ ಇದ್ದಂಗೆ ಕಾಣಿಸಲ್ಲ ತಾನೇ. ಎಷ್ಟು ಸ್ಟ್ರೀಟ್ ಫುಡ್ ಇದೆ ನೋಡಿ ಇಲ್ಲಿ. ಓ ಮೈ ಗಾಡ್, ಅಲ್ಲೆಲ್ಲೋ ಫಿಲ್ಟರ್ ಕಾಫಿ ಬೋರ್ಡ್ ಕಾಣಿಸ್ತು ನೋಡಿ. ಓ, ನಮ್ ಫಿಲ್ಟರ್ ಕಾಫಿ ಬಂತು, ಫಿಲ್ಟರ್ ಕಾಫಿ. ವಡಾಪಾವ್ ಬಂತು. ಏನಂದ್ರೆ ಬನ್ ಒಳಗಡೆ ಒಂದು ಬೋಂಡ, ಆಲೂ ಬೋಂಡ ಇಕ್ಬಿಟ್ಟು ಚಟ್ನಿ ಎಲ್ಲ ಸುರಿತಾರೆ, ಅಷ್ಟೇ ವಡಾಪಾವ್. ನೋಡಿ, ನಮ್ಮ ಮಹಾರಾಷ್ಟ್ರ ಸ್ಟೈಲ್ ಇದು. ಅಂಡ್ ಇಲ್ಲಿ ನಮ್ಮಮ್ಮ ಫಸ್ಟ್ ಟೈಮ್ ಟ್ರೈ ಮಾಡ್ತಾರೆ. ಫಸ್ಟ್ it try ಸೈ. <laughs> ಹೇಗಿದೆ ಅಮ್ಮ? ಸೂಪರ್. <laughs> ಯಾ, ನಮ್ಮಮ್ಮ ಪಾವ್ ಭಾಜಿ ಆರ್ಡರ್ ಮಾಡಿದ್ರು ನೋಡಿ, ಪಾವ್ ಭಾಜಿ.
ನಮ್ಮಮ್ಮ ಜೊತೆ ಕ್ಯಾಪ್ಚರ್ ಮಾಡಿದೊಂದು ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು. ನನ್ನ ಸಜೆಷನ್ ನಿಮ್ಗೆ ಏನಂದರೆ, ನಿಮ್ಮ ಅಪ್ಪ ಅಮ್ಮನ ಎಷ್ಟಾಗುತ್ತೋ ಅಷ್ಟು ವೆಕೇಶನ್ಸ್ಗೆ ಕರ್ಕೊಂಡು ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಜೊತೆ ಮೆಮೊರೀಸ್ನ ಮಾಡಿ.
ನಾನು
ಅವ್ರಿಗೆ ನೀವು ಕೊಡುವ ಬೆಸ್ಟ್ ಗಿಫ್ಟ್ ಇದು.
ಈ ಬೀಚಲ್ಲಿ ಕಾಫಿ ಅಥವಾ ಟೀ ಕುಡಿಯೋದು ಅಂದ್ರೆ, ಬೀಚ್ ಅಂದ್ರೆ ಈ ನೀರಿನ ಒಳಗಡೆ ನಿಂತ್ಕೊಂಡು ಕಾಫಿ ಅಥವಾ ಟೀ ಕುಡಿಯೋ ಮಜಾನೇ ಬೇರೆ. ಒಂದ್ಸರಿ ನೀವು ಎಲ್ಲಾದ್ರೂ ಬೀಚಿಗೆ ಬಂದ್ರೆ ಇಲ್ಲಿ ಟೀ ಕಾಫಿ ಮಾರ್ತಿರ್ತಾರಲ್ವಾ, ಅವ್ರ ಹತ್ರ ತಗೊಂಡು ಈ ತರ ಕುಡೀರಿ, ನಿಮ್ಗೆ ಫೀಲೇ ಡಿಫ್ರೆಂಟ್ ಆಗಿರುತ್ತೆ.
ನನ್ನ ಫೋನ್ ಕ್ಲಾರಿಟಿ ನೋಡಿ ಎಷ್ಟು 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 ಚೆನ್ನಾಗಿದೆ ಅಂತ. ನಮ್ಮ she showing Har phone. ಇವಾಗ ವಾಪಸ್ ನಮ್ಮ ದೀದಿ ಮನೆಗೆ ಹೋಗ್ತಾ ಇದೀವಿ. ಈ ರೋಡ್ ನೋಡಿದ್ರೆ ನನಗೆ ಬೆಂಗಳೂರು ನೆನಪೇ ಆಗ್ತಿದೆ, ಸೇಮ್ ಅದೇ ತರ ಇದೆ.
ಇದು ಡೇ 3 ಆ್ಯಂಡ್ ಮೂರನೇ ದಿನ ನಾವು ಜಾಸ್ತಿ ಏನು ಮಾಡಿಲ್ಲ. ಸಾಯಂಕಾಲ ನಾವು ಕೊಲಾಬಾ ಮಾರ್ಕೆಟ್ಗೆ ಶಾಪಿಂಗ್ ಅಂತ ಹೋದ್ವಿ. ಗೋರೆಗಾಂವ್ ಸ್ಟೇಷನ್ ಇಂದ ಲೋಕಲ್ ಟ್ರೈನ್ ಹಿಡ್ಕೊಂಡು ಚರ್ಚ್ ಗೇಟ್ ಹತ್ರ ಇಳ್ಕೊಂಡ್ವಿ. ಆಫೀಸ್ ಅವರ್ಸ್ ಇಲ್ಲದೆ ಇರೋದ್ರಿಂದ ರಶ್ ಕಮ್ಮಿ ಇತ್ತು.
ಚರ್ಚ್ ಗೇಟ್ ಸ್ಟೇಷನ್ ಹತ್ರ ಬಂದ್ವಿ ನೋಡಿ, ಇದೆ ಚರ್ಚ್ ಗೇಟ್ ಸ್ಟೇಷನ್. ಛತ್ರಪತಿ ಶಿವಾಜಿ. ಈ ಅಂಗಡಿಯಲ್ಲಿ ವಡಾಪಾವ್ ಆರ್ಡರ್ ಮಾಡಿದ್ವಿ, ಫ್ರೆಂಚ್ ಫ್ರೈಸ್ ಆ್ಯಂಡ್ ಇದು ದಾಬೇಲಿ ಅಂತೆ. ಏನೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಟೇಸ್ಟ್ ಮಾಡೋದು ಫಸ್ಟ್ ಟೈಮೇ. ನೋಡೋದು ಅದೇ ಥರ ಇದೆ, ಬಟ್ ಏನೋ ಎಕ್ಸ್ಟ್ರಾ ಹಾಕಿದ್ದಾರೆ ಅಷ್ಟೇ. ವಡಾಪಾವ್ ಥರನೇ ಇದೆ, ಬಟ್ ಎಕ್ಸ್ಟ್ರಾ ಏನೋ ಹಾಕಿದ್ದಾರೆ. ಆ್ಯಂಡ್ 3 ಚಾಯ್ ಆರ್ಡರ್ ಮಾಡ್ಕೊಂಡ್ವಿ. ಸೊ ಇದು ಸೇವ್ ಪುರಿ ಆರ್ಡರ್ ಮಾಡ್ಕೊಂಡೆ. ಬೆಂಗಳೂರಲ್ಲೂ ಸಿಗುತ್ತೆ, ಬಟ್ ಇಲ್ಲಿ ಹೆಂಗಿರುತ್ತೆ ಅಂತ ಟ್ರೈ ಮಾಡೋದಕ್ಕೆ. ಇದೇ ನೋಡಿ ಕೊಲಾಬಾ ಮಾರ್ಕೆಟ್ ಹೇಗಿದೆ ಅಂತ. ಇಲ್ಲಿ ಜ್ಯುವೆಲ್ರೀಸ್ ಅಂತೂ ನೋಡೋದಕ್ಕೆ ಸಖತ್ತಾಗಿದೆ. ಆ್ಯಂಡ್ ಬೇರೆ ಬೇರೆ ಆಕ್ಸೆಸರೀಸ್ ಅದು ಇದು ಏನೇನೋ ಸಿಗ್ತಾ ಇದೆ. ಟೈಮ್ ಇವಾಗ 12:07. ಆ್ಯಂಡ್ ನಾವು ಇವಾಗ ನೋಡಿ ಗೋರೆಗಾಂವ್ ಸ್ಟೇಷನ್ ಹತ್ರ ಇಳ್ಕೊಂಡು ಆಟೋ ತಗೊಂಡು ಹೋಗ್ಬೇಕು ಮನೆಗೆ. ಆ್ಯಂಡ್ ಅಲ್ಲಿ ನಮ್ಮಮ್ಮ ದೀದಿ ಹೋಗ್ತಾ ಇದ್ದಾರೆ ನೋಡಿ. 12 o'clock ಥರ ಅನ್ಸುತ್ತಾ? ಇಲ್ಲ ತಾನೇ, ಎಷ್ಟೊಂದು ಜನ ಇನ್ನೂ ಇವಾಗಲೂ ಇಲ್ಲಿದ್ದಾರೆ ನೋಡಿ. ಅಂದರೆ ಗೋರೆಗಾಂವ್ ಅಂದರೆ ಅಷ್ಟು ಮೇನ್ ಸ್ಟೇಷನ್ ಅಲ್ಲ, ಬಟ್ ಸ್ಟಿಲ್ ಎಷ್ಟು ಜನ ಇದ್ದಾರೆ. ಆ್ಯಂಡ್ ಬ್ಯಾಂಡ್ರಾ ಮತ್ತು ಇನ್ನೊಂದು ಯಾವುದೋ ದಾದರ್ ಹತ್ರ ಎಷ್ಟೊಂದು ಜನ ಇಳ್ಕೊಂಡ್ರು ಹತ್ಕೊಂಡ್ರು. ಆ್ಯಂಡ್ ಸ್ಟೇಷನಲ್ಲಿ ತುಂಬ ಜನ ತುಂಬಿಕೊಂಡಿದ್ರು. ಆ್ಯಂಡ್ ಜೋಗೇಶ್ವರಿ ಅನ್ನೋ ಸ್ಟಾಪಲ್ಲೂ ಕೂಡ. ಏನೋ ಇಷ್ಟೊತ್ತೆಲ್ಲ ಓಡಾಡಿದ್ದೀವಿ ನಾವು, ಇಲ್ಲೇನು ಭಯ ಪಡೋಂಗಿಲ್ಲ. ಹೆಣ್ಮಕ್ಳು ತುಂಬಾ ಸೇಫ್ ಇದೆ Mumbai ಅಂತ ಹೇಳ್ತಿದ್ರು, ನಾನು ನಂಬ್ತಿರ್ಲಿಲ್ಲ. ಬಟ್ ಎಸ್, ಹೆಣ್ಮಕ್ಳಿಗಂತೂ ತುಂಬಾ ಸೇಫ್ ಅಂತ ಅನಿಸ್ತಾ ಇದೆ ನೋಡಿ. ನಾವು ಇಷ್ಟೊತ್ತಲ್ಲಿ ಓಡಾಡ್ತಾ ಇದ್ರು ನಮ್ಮ ಕಡೆ ಯಾರು ತಿರುಗು ಕೂಡ ನೋಡ್ತಿಲ್ಲ. ಅದೊಂದ್ರ ಬಗ್ಗೆ ಹೇಳ್ಬೋದು, Mumbai ಸೇಫ್ ಇದೆ ಹೆಣ್ಮಕ್ಳಿಗೆ ಅಂತ. ಬಟ್ ಫಾರಿನರ್ಸ್ ಮತ್ತೆ ಈ ಬೇರೆ ಸ್ಟೇಟ್ ಅವ್ರನ್ನ ಸ್ಕ್ಯಾಮ್ ಮಾಡೋದು ತುಂಬಾನೇ ಮಾಡ್ತಾರೆ ಇವರು. ಅದ್ರ ಬಗ್ಗೆ ಒಂದು ನೆಗೆಟಿವ್ ಒಪಿನಿಯನ್ ಇದೆ ಅಷ್ಟೇ. ಇವಾಗ ನಾವು ದೀದಿ ಮನೆಯಿಂದ, ಪೂಜಾ ದೀದಿ ಅಂತ ಒಬ್ರಿದ್ದಾರೆ, ಇವ್ರ ತಂಗಿನೇ. ಸೊ ಅವ್ರ ಮನೆಗೆ ಹೋಗ್ತಾ ಇದೀವಿ. ಇಲ್ಲಿ ರೆನೋವೇಷನ್ ನಡೀತಾ ಇದೆ, ಅದಕ್ಕೆ ಈ ಥರ ಗೋಡೆ ಎಲ್ಲ ಅರ್ಧರ್ಧ ಕಟ್ ಮಾಡಿರೋದು. ಟೈಲ್ಸ್ ಹಾಕ್ಬಿಟ್ಟು ಪೇಂಟ್ ಹಾಕ್ತಾರಂತೆ. ತುಂಬ ಹಳೆ ಬಿಲ್ಡಿಂಗು. ಆ್ಯಂಡ್ ಪೂಜಾ ದೀದಿ ಅವ್ರ ಮನೆಯಿಂದ ಇಲ್ಲಿಗೆ ವಾಪಸ್ ನಾಳೆ ಬೆಳಿಗ್ಗೆ ಬರ್ತಾ ಇದೀವಿ. ನಾಳೆನೇ ಫ್ಲೈಟ್ ಇರೋದು. ಇಲ್ಲಿ ನಮ್ಮ ಪೂಜಾ ದೀದಿ. ದೀದಿ ಸೇ ಹಾಯ್, ನಮಸ್ಕಾರ. Say loudly, they can't hear. ನಮಸ್ಕಾರ.
ಇಲ್ಲಿ ನೋಡಿ ನಮ್ಮಮ್ಮ ಅವ್ರ ಬೀಗರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ ಅಂತ. ಇಬ್ರಿಗೂ ಗೊತ್ತಿರುವಂತ ಒಂದು ಕಾಮನ್ ಭಾಷೆ ಅಂತ ಇಲ್ಲ, ಬಟ್ ನಮ್ಮಮ್ಮಂಗೆ ಅಲ್ಪ ಸ್ವಲ್ಪ ಹಿಂದಿ ಗೊತ್ತು, ಅದರಲ್ಲೇ ಮಾತಾಡ್ತಾರೆ.
ಇಲ್ಲಿಗೆ ನನ್ನ Mumbai ವ್ಲಾಗ್ ಮುಗೀತು. ಇನ್ನು ಮುಂದೆ ನೀವು ನೋಡೋ ವಿಡಿಯೋಸ್ ನಾನು ಚೈನಾದಿಂದ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಈ
ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
Okay, bye bye.